ಕಾಪಿ ನಮ್ ಮೂಡ್ರ ಸ್ವಾಮಿ ಬೇರೆ ಅದಾವ ನಿನ ಗೊತ್ತಿಲ್ಲ ಅವಿ ನೀವ್ ಒಂದ್ ಏನಾರ ಹೊಲ ಕೆಲ್ಸ ಮಾಡಿ ನಾ ಮಾಡಿ ಹೊಲ ಎದ್ರಾಗ ತೊಗರಿ ಹೊಲದಾಗ ಎಲ್ಲ ಕೆಲಸ ಕೊಟ್ಟ ರಾಜ ರೋಷವಾಗಿ ಊರಾಗಿ ಮೇರಿತಾನೆ ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದು ವಿದ್ಯೆ ನಂಬಿ ಬದಕ ದಾರಿ ಒಂದಾರಿ ರಟ್ಟೆ ನಂಬಿ ಬದಕ ಸಾವಿರಾರು ದಾರಿ ಭೂಮಿ ಜೀವನ ಎಲ್ಲರೂ ದುಡ್ಡು ಮಾಡಿ ಅವರು ಹೊಲ್ದಾಗ ಹೊಲ ಕೆಲಸ ಮಾಡಿ ನಾ ಎದ್ರಾಗ ತೊಗರಿ ಹೊಲದಾಗ ஜ ஏக்கப்ப ಕಸ ತೆಗ್ದಿವಿ ಅವೆ ಎದ್ರಾಗ ಕಸ ತೆಗ್ದಿರಿ ಬಾಬ್ರೆ ಹೇಳ್ರಿ ನನಗೆ ಇಬ್ರು ಕನ್ಫ್ಯೂಸ್ ಆಗ್ಬೇಡ ಅವಿ ತಡಿ ಸೊನ್ನೆ ಮಾಡ್ರಿ ಸೊನ್ನೆ ಮಾಡ್ರಿ ಕಸ ತೆಗ್ದ್ರಾಗ ಸ್ವನ್ನೆ ಮಾಡೋದು ನಾ ಸಿಂಗ ಸಿಂಗ ಸಿಂಗಪ್ಪ ನಮ್ಮ ನೋಡಿದ್ರೆ ಸ್ವನ್ನೆ ಬೇರೆ ಅದಾವೆ ಯಾಕ ನಿನಗ ಗೊತ್ತಿಲ್ಲ ಸಿಂಗ ನಾಕೆ ಸಿಂಗನ ಯಾಕ ಸರ್ ಇದು ಕೈ

ಎದಕ್ಕೆ ಮಕ್ಕಳ ನೋಡು ನಾಲ್ಕು ನಾಲ್ಕು ಕೆ ಜಿ ಮೇಕಪ್ ಹಾಕ್ಕೊಂಬಂದು ಮತ್ತೆ ಕಸ ತೆಗಿತಾರಂತ ಮುಂಜೆಲ್ದು ಬುತ್ತಿ ಕಟ್ಟಿ ಎರಡು ನೂರು ರೂಪಾಯಿ ಕೂಲಿ ಕೆಲ್ಸಕ್ಕೆ ಹೋಗರಲ್ಲ ನಮ್ಮ ತಾಯಂದ್ರ ಹೊಲಗ ಹಂಗೆ ದುಡಿಯಾಕ ಕಳ್ಸ್ಬೇಕ್ ಗೊತ್ತಾಕೈತಿ ನಿಮಗೆ ರೈತರ ಕಿಮ್ಮತ್ ಏನೈತಿ ಭೂಮಿ ಮ್ಯಾಲೆ ಅನ್ನೋದು ಇವ್ರಿಗೆ ಮಾಡೋಲ್ಲನು ಅಮ್ಮ ನೀವು ಕಸ ತೆಗಿ ನೀವು ಮಾಡ್ತೀವಿ ಬಿತ್ತತೀವಿ ನಾವು ನಿಮ್ಮ ಕಡೆ ಹೊಲ ಏ ನಿಮ್ಮ ಕಡೆ ಹೊಲರ ಯಾವುದ ಎರಿ ಅಂದ್ರೆ ತಲಿ ತೋರ್ಸ್ರಿ ಮಸಾರಿ ಅಂದ್ರೆ ಮಾರಿ ತೋರ್ಸ್ರಿ ಮತ್ತೆ ಸವಳಿದ್ರೆ ಗೊತ್ತಾ ನಾನ್ಯಾರಿ ಕರ್ಸಬೇಡ್ರಿ ಅಂತ ಹೇಳಿ ಅವೇ ನೀ ನನ್ನ ಕರೆಸ್ಬೇಡ್ರಿ ಅಂತ ನೀನ್ ಮುದ್ದೆ ಬೆಳೆದ ಬೋರ್ಡ್ ಹಾಕಿರು ಮುದ್ದೆ ಬಾಳ ಊರ ಮಗನ ಅವ್ರ ಕರ್ಸತ್ತಾರ ನ ಯಾಕಂತ ಕೇಳ ಎತ್ ಆಡಿಸ್ತೇವ್ರ ಅವ್ರ ಒಂದ್ ಹೆಟ್ ಬಡಿಯೋರು ಅವ್ರ ಪ್ರೀತಿ ಮಾಡೋರು ಅವ್ರ ದೇಶ ಮಾಡೋರು ಮತ್ತ ಅವ್ರ ಬಿಟ್ರ ನಾನ್ ಯಾರು ಮಾಡ್ಬೇಕು ನಿಮ್ಮ ಅಲ್ರಿ ಹಡ ತಂದೆ ತಾಯಿ ನಮ್ಮಅಪ್ಪ ನಮ್ಮ ಇವತ್ತು ಹೊಡ್ದಾರಂತ ನಾವ್ ಮನೆಗೆ ಬಿಡ್ತೀವಿ ನಮ್ಮವ್ವ ಬಿದ್ದಲ್ಲ ಅಂತ ನಮ್ಮವ್ವ ಮಾಡಿದ ಅಡಿಗೆ ಮಾಡೋದು ಊಟ ಮಾಡುದು ಬಿಡ್ತೀವಿ ಆಗ ಮುದ್ದೆ ಬಾಳ ತಾಲೂಕು ನನಗೆ ಮನೆ ಇದ್ದಂಗೆ ಇವರೆಲ್ಲ ತಂದೆ ತಾಯಿ ಇದ್ದಾಗ ನನಗೆ ಸಾವಿರ ತಪ್ಪು ಮಾಡಿದ್ರೆ ಭಾಳ ನನಗೆ ತರ ನಾವು ಬರತ್ತೀವಿ ಕಾರ್ಯಕ್ರಮ ಮಾಡತ್ತೀಯ ಹಾಯ್ ಇಷ್ಟೆಲ್ಲ ಮಾತಾಡ್ತೀರಲ್ಲ ಹೋಗುವಾಗ ನಾವು ಹೋಗಲ್ಲ ನೀವು ಅವಿ ನೀಟಾತ ತನಿಂತ ಮಾತಾಡಿ ನೀ ಅವಿ ನೀನು ಮಾತಾಡಿ ಆತ ತನಿಂತ ಮಾತಾಡ ಮೊದಲ ತಡದ ಮಳಿ ಗೋಪಾಲ್ ಸರ್ ಈಗ ಮತ್ತು ಜಿಮ್ಮಿಗೆ ಬೇರೆ ಹೊಂಟ್ರು ನಮ್ಮ ಸುಮ್ಮ ಏನೋ ವೀಡಿಯೊ ಮಾಡತ್ತಾರ ನನ್ನ ಮನಿಗೆ ಹೋಗಿತ್ತು ಅಂದ್ರೆ ಮತ್ತೆ ಅಲ್ಲಿ ಅದ್ರಾಗ ಬರೋದು ಆಮೇಲೆ ಹೋಗಿ ಸುಮ್ನೆ ಹೋಗ್ತೇನೆ ನೀನು ಏನು ಎದಕ್ಕ ನಾವು ಇಲ್ಲದೆ ಹೋಗ್ತಿರ ನೀವು ಅವ ನಾ ಬರೋಗ ಒಬ್ಬನ ಬದನಿ ಹೋಗುವಾಗ ಒಬ್ಬನ ಹಾಕಿನ ಹೋಗುವಾಗ ಏನು ತಗೊಂಡ ಹೋಗ್ತಿ ಯಾರು ನೀನು ಎರಡು ಫೋನ್ ಅವಿ ಪೇಮೆಂಟ್ ಪೇಮೆಂಟ್ ಲಕ್ಷ್ಮಿ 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 ತಗೊಂಡ ಹೋಗ್ತಿ ಅವಿ ಇವತ್ತಿಗೂ ನಾ ಯಾರು ಯಾರು ಕೊಡು ರೊಕ್ಕ ಡಿಮ್ಯಾಂಡ್ ಮಾಡಲ್ಲ ರೊಕ್ಕ ಕೇಳೋಕೂ ಹೋಗಿಲ್ಲ ಕೊಟ್ಟರು ನನ್ನರ ಕೊಳ್ಳರದರು ನಮ್ಮರ ಅದಕ್ಕೆ ಇವತ್ತಿ ಮಟಕ ಬಂದಿಂತಿನ್ನ ಅಂದ್ರ ಸರ ಯಾರ ಲಕ್ಷ್ಮೀ ಬೇಕ್ರಿ ಒಂದ್ ವೇಳೆ ಲಕ್ಷ್ಮಿ ಸಾಲಿಲ್ಲ ಮಹಾಲಕ್ಷ್ಮಿ ಹಿಂದ ಪ್ರೀ ನನಗೆ ಮಹಾಲಕ್ಷ್ಮಿ ಅನ್ಸ ಮಹಾಲಕ್ಷ್ಮಿ ಸಾಲಿಲ್ಲ ಗಜಲಕ್ಷ್ಮಿ ಅದ ಲಕ್ಷ್ಮಿ ಅಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಹೆಚ್ಚಿಗೆ ಅಂತ ಅದಕ್ಕ ಲಕ್ಷ್ಮಿ ಬೇಕಾದಾಗ ಮಾವಾ ಲಕ್ಷ್ಮೀ ಲಕ್ಷ್ಮಿ ಹೆಚ್ಚಿಗೆ ಅಂತ ಹೇಳ್ತಿ ಹೇಳ್ತಿರೋಕೆ ಹೆಚ್ಚಿಗೆ ಅಂತೇಳಿ ಅದ್ರೊಳಗೆ ನಮ್ಮ ಅಪ್ಪ ಗಾಂಧೀಜಿ ಕೂತಾನೋ ಮರ್ಯಕ್ ಹೋಗ್ಬೇಡ ಅವ ಇಲ್ಲ ಅಂದ್ರೆ ನಿಮ್ ಲಕ್ಷ್ಮಿ ಆಟ ಏನು ನೆಡಗಿಲ್ ಇವತ್ತ ನಮ್ಮ ಅಪ್ಪ ಹೆಚ್ಚಿಗೆ ಅಪ್ಪನ ಹೆಚ್ಚಿಗೆ ಅವನು ಹೆಚ್ಚಿಗೆವತ್ತ ಅಪ್ಪ ಜೀವನ ಎರಡು ಒಂದ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಓಕೆ ಧನ್ಯವಾದಗಳು ಮಾಡಿರಪ್ಪ ಜೋರ ಚಪ್ಪಾಳಿನ

ಅಣ್ಣನನ್ನ ನೋಡಬೇಕೆಂದ್ರಿ ಬಸವಣ್ಣನ ನೋಡ ಅಕ್ಕನನ್ನು ನೋಡಬೇಕೆಂದ್ರೆ ಅಕ್ಕ ಮಹಾದೇವಿಯನ್ನು ನೋಡ ತುಂಡೆ ಕೋಟೆ ನೋಡ್ಬೇಕೆಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ನೋಡ ಸಂವಿಧಾನ ಶಿಲ್ಪಿ ನೋಡಬೇಕೆಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೋಡ ಕ್ರೀಡಾಪಟು ನೋಡಬೇಕಂದ್ರೆ ಸಚಿನ್ ತೆಂಡೂಲ್ಕರ್ ಅವರು ನೋಡ ವೀರಶೂರ ನೋಡಬೇಕಂದ್ರೆ ಸಂಗೊಳ್ಳಿ ರಾಯಿ ನೋಡ ವೀರ ರಾಣಿ ನೋಡ್ಬೇಕಂದ್ರೆ ಕಿಂತೂರಾಣಿ ಚೆನ್ನಮ್ಮ ನೋಡ ಮಹಾವೈಕ್ಯತೆ ರಾಷ್ಟ್ರ ನೋಡ್ಬೇಕಂದ್ರೆ ಭಾರತ ದೇಶ ನೋಡ ಕಲಿಯ ರಾಜ್ಯ ನೋಡ್ಬೇಕಂದ್ರೆ ಕರ್ನಾಟಕ ರಾಜ್ಯ ನೋಡ ಕಲಾವಿದರನ್ನ ಪರಿಶೋಸ್ವತ್ತ ಜಿಲ್ಲೆ ಅಂದ್ರೆ ಅದು ವಿಜಯಪುರ ಜಿಲ್ಲೆ ನೋಡ ಅದರಾಗ ಕಲಾವಿದರನ್ನ ಕರೆಸಿ ತರಿಸಿ ಚಪ್ಪಾಳೆ ತಟ್ಟೆ ಹರಿಸುವ ಏಕೈಕ ಜನತೆ ಅಂದ್ರೆ ನನ್ನ ಪ್ರೀತಿಯ ಮುದ್ದೆ ವಿನಾಯಕ ನಗರದ ಜನತೆ ನೋಡ ವಿನಾಯಕನಗರದ ಜನತೆ ನೋಡ ಅಂತ ಹೇಳ್ತಾ ಈಗೊಂದು ಗ್ರೂಪ್ ಡ್ಯಾನ್ಸ್ ಅದ್ದೂರಿಯಾಗಿರುವ ಗ್ರೂಪ್ ಡ್ಯಾನ್ಸ್ ದಯವಿಟ್ಟು ಸೌಂಡ್ ಸಿಸ್ಟಮ್ ಮುಂದಗಡೆ ಇದ್ದವರು ಎರಡು ಸ್ವರೂಪ ವೈರಲ್ ಆಗಿ ಸೈಡ್ ಸರಿಬೇಕು ಹಿಂದ ನಿಂತ ಕಾನೂನು ನಿಲ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಒಂದು ಗ್ರೂಪ್ ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ